ಛೇ, ನನ್ನ ಬದುಕು, ನನ್ನ ನೋವು ಯಾರಿಗೂ ಅರ್ಥ ಆಗಲ್ಲ ಅಂತ ನಾನು ಸಿಟ್ಟಲ್ಲಂದೆ. ಅಬ್ಬಾ ಶ್ರೀ ಚಿನ್ನ, ನಿನ್ನ ಗಂಡನಿಗೆ ಓದು ಎಷ್ಟು ಇಷ್ಟ ಅಂತ ಅರ್ಥ ಆಗುತ್ತಲ್ವಾ? ಅಂದಹಾಗೆ ನೀನಾದರೂ ಓದಬಾರದ ಮೂರ್ಖಳ, ಸ್ವಲ್ಪ ಸೋಮಾರಿ ಅಷ್ಟೇ ಅಂತ ವಿನ್ನಿ ನಗ್ತಾ ಅಂದ್ಲು. ನಾನು ಅವಳನ್ನ ಕೋಪದಿಂದ ನೋಡಿ ಆ ಸಿಟ್ಟನ್ನು ಹೆಚ್ಚು ಹೊತ್ತು ಇಟ್ಕೊಳ್ಳಲಾಗದೆ ನಕ್ಕುಬಿಟ್ಟೆ. ಅದೇ ಸಮಯದಲ್ಲಿ ಆ ಕೋಣೆಯ ಬಾಗಿಲು ಇದ್ದಕ್ಕಿದ್ದಂತೆ ತೆರೆದುಕೊಂಡಿತು. ಒಳಗೆ ಬಂದ ವಂಶಿ ನನ್ನನ್ನು ನೋಡಿ ಕಕ್ಕಾಬಿಕ್ಕಿಯಾಗಿ ನಿಂತುಬಿಟ್ಟ. ನನ್ನ ಕೈಯಲ್ಲಿದ್ದ ವಾಚ್ ನೋಡಿಕೊಂಡು ವಿನಿ ನಾನು ಹೋಗ್ತೀನಿ ಅಂದೆ. ನಾನು ಗೆಸ್ಟ್ ರೂಮ್ನಲ್ಲಿರ್ತೀನಿ ಅಂತ ವಂಶಿ ತಟ್ಟನೆ ಹಿಂದಿರುಗಿ ಹೋದ. ಏ ಏಯ್ ಪರವಾಗಿಲ್ಲ, ನಾನು ಬಂದು ಈಗ ತುಂಬ ಸಮಯ ಆಯಿತು ಅಂತ ಹೇಳಿ ವಿನಿ ಟೇಕ್ ಕೇರ್ ಅಂತ ಎದ್ದು ನನ್ನ ಬ್ಯಾಗ್ ತೆಗೆದುಕೊಂಡು ಊಟ ಮಾಡಿ ಹೋಗ್ಬೋದಿತ್ತಲ್ಲ. ಬೇಡ, ಆಫೀಸ್ಗೆ ಹೋಗ್ತೀನಿ, ಅಲ್ಲಿ ಅಗಸ್ತ್ಯ ಜೊತೆ ಊಟ ಮಾಡ್ತೀನಿ ಅಂತ ಅಂದೆ. ವಿನ್ನಿ ನಿಧಾನವಾಗಿ ಎದ್ಲು. ಅಬ್ಬಾ ನೀನು ಕೂತ್ಕೋ, ನಾನು ಹೋಗ್ತೀನಿ, ನೀನು ಮತ್ತೆ ಮೆಟ್ಟಿಲು ಇಳಿಯೋದು ಅವಶ್ಯಕನಾ ಅಂದೆ. ಅವಳು ನಕ್ಕು ಏನೂ ಆಗಲ್ಲ ಬಿಡು ಅಂದ್ಲು. ವಿನ್ನಿ ಹೀಗಿರೋದು ಸೇಫಲ್ಲ ಅಂತ ಹೇಳಿ ಎಲ್ಲೋ ವಂಶಿ ಅಂತ ಕರೆದ. ಅವನು ಬೆಚ್ಚಿ ಬಿದ್ದು ನೋಡ್ದ. ನಿಮ್ಮ ರೂಮ್ ಕೆಳಗೆ ಶಿಫ್ಟ್ ಮಾಡಿ, ಇಲ್ಲಾಂದರೆ ಅವಳು ಗರ್ಭಿಣಿಯಾಗಿರುವಾಗ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳಾದರೆ ಮತ್ತೆ ಅದೊಂದು ದೊಡ್ಡ ತಲೆನೋವು ಅಂತ ಅಂದೆ. ಅವನು ತಲೆ ಆಡಿಸ್ದ. ಕಳೆದ ಬಾರಿ ಅಗಸ್ತ್ಯ ಮತ್ತು ವಂಶಿ ಹೊರಗೆದುರಾದಾಗ ವಂಶಿ ನನ್ನ ನೋಡಿದ ರೀತಿ ಇನ್ನೂ ನನಗೆ ನೆನಪಿದೆ. ಕೆಲವೊಮ್ಮೆ ವಂಶಿಯನ್ನು ನೋಡಿದಾಗ ಪಾಪ ಅಂತ ಅನಿಸುತ್ತೆ. ನಮ್ಮ ರಾವಣ ಸ್ವಲ್ಪ ದಯೆ ತೋರಿಸಿದ್ರೆ ಚೆನ್ನಾಗಿತ್ತು. ನಾವು ಹೇಳಿದ ತಕ್ಷಣ ಅದಾಗಲ್ಲ, ಅವನ ಮನಸ್ಸಿಗೆ ಅನ್ನಿಸ್ದಾಗ ಮಾತ್ರ ಮಾಡ್ತಾನೆ. ವಂಶಿ ದಡ್ಡ ಅಂದ್ಕೊಂಡಿದ್ದೆ, ಆದರೆ ಎಲ್ಲ ವಿಷಯದಲ್ಲೂ ಸಮರ್ಥನೆ. ವಿನ್ನಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ. ನನ್ನ ವಿಷಯದಲ್ಲಿ ಅವನು ತಪ್ಪು ಮಾಡದೆ ಇರ್ತಿದ್ರೆ ಅಗಸ್ತ್ಯನ ಜೊತೆ ಅವನ ಗೆಳೆತನ ಹಾಗೆ ಇರ್ತಿತ್ತು. ಈ ಅಪರಾಧ ಪ್ರಜ್ಞೆಯೆಲ್ಲ ಇರ್ತಿರ್ಲಿಲ್ಲ. ಅದೆಲ್ಲ ಈಗ ಅಂದ್ಕೊಂಡು ಏನೂ ಪ್ರಯೋಜನ ಇಲ್ಲ. ಈಗ ನನ್ನ ಮನಸ್ಸು ಕೆಟ್ಟು ವಂಶಿ ಮೇಲೆ ಸಿಟ್ಟು ಬಂದು ಹೊಡೆದ್ರು ಹೊಡೆದು ಬಿಡ್ತೀನಿ. ನಾನು ಬೇಡ ಅಂದರೂ ವಿನ್ನಿ ನನ್ನ ಹಿಂದೆ ಬಂದಳು. ಊಟ ಮಾಡು ಅಂತ ಬೇಡ್ಕೊಂಡ್ರು. ಮತ್ತೊಮ್ಮೆ ಬರ್ತೀನಿ ಅಂತ ಹೇಳಿ ಸ್ಕೂಟರ್ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನನ್ನ ಗಂಡನ ಹತ್ತಿರ ಹೊರಟೆ. ಕೆಲಸದವ್ರ ಮುಂದೆ ಹೋಗೋಕೆ ನನಗೆ ತುಂಬ ನಾಚಿಕೆ. ಅದಕ್ಕೆ ಲಿಫ್ಟ್ನಲ್ಲಿ ಅವನ ಫ್ಲೋರ್ಗೆ ಹೋಗ್ಬಿಟ್ಟೆ. ಡೋರ್ ಓಪನ್ ಮಾಡೋಣ ಅನಿಸುವಾಗ ಒಳಗೆ ಮಾತುಕತೆ ಕೇಳಿಸ್ತು. ಯಾರೋ ಇದ್ದಾರೆ, ಯಾವುದೋ ಕೆಲಸದಲ್ಲಿ ಇರ್ಬೋದು ಅಂದ್ಕೊಂಡೆ. ಅಗಸ್ತ್ಯನ ಪಿ ಎ ಹೊರಗೆ ಬಂದು ನನ್ನನ್ನು ನೋಡಿ ನಕ್ಕು ಅಲ್ಲಿಂದ ಹೊರಟು ಹೋದ. ನಿಧಾನವಾಗಿ ಬಾಗಿಲು ತೆರೆದು ಒಳಗೆ ಇಣುಕಿ ನೋಡಿದೆ. ನನ್ನ ಸರ್ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ರು. ಕದ್ದು ಕದ್ದು ನಿಧಾನವಾಗಿ ಅವರ ಹತ್ರ ಹೋದೆ. ಬೂ ಅಂತ ಅವರನ್ನು ಎದುರಿಸೋಕೆ ಜೋರಾಗಿ ಕೂಗಿದೆ. ಅವರು ಹೆದರಲಿಲ್ಲ, ಕದಲೂ ಇಲ್ಲ. ಓಯ್ ಅಂತ ಕೋಪದಿಂದ ಅಂದೆ. ನೀನು ಯಾಕಿಲ್ಲಿ? ಚೇರ್ನಲ್ಲಿ ಹಿಂದಕ್ಕೆ ಒರಗಿ ನನ್ನನ್ನು ನೋಡಿದ್ರು. ನಿನ್ನ ನೋಡಬೇಕು ಅಂತ ಬಂದೆ ಅಂದಾಗ ಅವರು ನನ್ನನ್ನು ಒಂಥರ ನೋಡಿದ್ರು. ನಿನಗೆ ಯಾವಾಗಲೂ ನನ್ನ ಮೇಲೆ ಅನುಮಾನನಾ ಅಂತ ಕೇಳಿದೆ. ಅವರೇನು ಮಾತಾಡಲಿಲ್ಲ, ಒಂದು ಚಿಕ್ಕ ನಗು ಮಾತ್ರ ಕೊಟ್ಟರು. ನಾನು ಬಂದಿದ್ದು ನಿನಗೆ ಹೇಗೆ ಗೊತ್ತಾಯಿತು ಅಂತ ಕೇಳಿದೆ. ಅವರು ನನ್ನ ಕೈ ಹಿಡಿದು ಎಳೆದು ನನ್ನ ಸೊಟ್ಟಕ್ಕೆ ಕೈ ಹಾಕಿದರು. ಪರ್ಫ್ಯೂಮ್ ಅಂದರು. ನಾನು ನಕ್ಕೆ. ಏನೇ ಆದರೂ ಊಟ ಬಂತಾ ಅಂತ ಕೇಳಿದೆ. ಬಂದಿಲ್ಲ ಅನಿಸುತ್ತೆ. ಅದೇ ಸಮಯದಲ್ಲಿ ಡೋರ್ ಬಡಿಯುವ ಶಬ್ದ ಕೇಳಿಸ್ತು. ಬಂದಿದೆ ಅಂತ ಅವರನ್ನು ನೋಡಿ ಡೋರ್ ಹತ್ರ ಹೋಗಿ ಬಾಗಿಲು ತೆರೆದೆ.
ಡ್ರೈವರ್ ಊಟದ ಡಬ್ಬಿ ಹಿಡ್ಕೊಂಡು ರೆಡಿಯಾಗಿ ನಿಂತಿದ್ದ. ಅದನ್ನು ತೆಗೆದುಕೊಂಡು thanks ಹೇಳಿ ಒಳಗೆ ಬಂದೆ. ಬಾ ತಿನ್ನೋಣ, ನಂಗೆ ತುಂಬ ಹಸಿವಾಗಿದೆ ಅಂದೆ. ತಿನ್ನೋಕೆ ಇಲ್ಲಿವರೆಗೂ ಬರಬೇಕಾ, ಮನೇಲಿ ತಿನ್ಬೋದಿತ್ತಲ್ಲ ಅಂದರು. ನಾನು ಮುಖ ಗಂಟು ಮಾಡಿಕೊಂಡು ನೋಡಿದೆ. ಅವರೆದ್ದು ಕೈ ತೊಳೆದು ಬಂದರು. ಇಬ್ಬರು ಮಾತಾಡ್ಕೊಳ್ತಾ ಊಟ ಮುಗಿಸಿದ್ವು. ಎಲ್ಲವೂ ಜೋಡಿಸಿ ಸೋಫಾದಲ್ಲಿ ಕೂತೆ. ಅವ್ರ ಪಕ್ಕದಲ್ಲಿ ಕೂತ್ರೆ ರಾಕ್ಷಸ ನನ್ನನ್ನು ಕೂರೋದಕ್ಕೆ ಬಿಡಲಿಲ್ಲ. ಹಲ್ಲು ಕಚ್ಕೊಂಡು ಸೋಫಾದಲ್ಲಿ ಕೂತು ಏನು ಮಾಡೋದು ಗೊತ್ತಾಗದೆ ಕಾಲಾಡಿಸ್ತಿದ್ದೆ. ನನ್ನನ್ನು ಗಮನಿಸದೆ ಅವರು ಮಾತ್ರ ತಮ್ಮ ಕೆಲಸ ಮಾಡ್ತಿದ್ರು. ಓಯ್ ಅಂತ ಕರೆದೆ. ಏನು? ನನ್ನನ್ನು ನೋಡಲೂ ಇಲ್ಲ. ನನಗೆ ಬೋರ್ ಆಗ್ತಿದೆ ಅಂದೆ. ಮನೆಗೆ ಹೋಗು, ಅಲ್ಲಿಯೂ ಬೋರಾಗುತ್ತೆ, ಅದಕ್ಕೆ ಇಲ್ಲಿಗೆ ಬಂದೆ. ಈ ಎರಡು ತಿಂಗಳು ಹೇಗಾದರೂ ಸಹಿಸ್ಕೊಂಡಿರು, ಮುಂದಿನ ತಿಂಗಳಿಂದ ಕಾಲೇಜ್ಗೆ ಹೋಗ್ತೀಯಾ ಅಲ್ವಾ, ಆಗ ಬೋರ್ ಆಗಲ್ಲ ಅಂತ ನನ್ನನ್ನು ಒಂದು ಬಾರಿ ನೋಡಿ ಮತ್ತೆ ಲ್ಯಾಪ್ಟಾಪ್ನಲ್ಲಿ ಮುಳುಗಿ ಹೋದರು. ನಿಧಾನವಾಗಿ ಅಲ್ಲಿಂದ ಎದ್ದು ಅವ್ರ ಪಕ್ಕದ ಟೇಬಲ್ ಮೇಲಿದ್ದ ವಸ್ತುಗಳನ್ನ ಬದಿಗೆ ಸರಿಸಲು ಕೂತೆ. ಪ್ಲೀಸ್ ಪ್ಲೀಸ್, ನಾನು ಕಾಲೇಜ್ಗೆ ಹೋಗಲ್ಲ ಅಂತ ಬೇಡ್ಕೊಂಡೆ. ನನ್ನ ನೋವನ್ನು ಆ ರಾಕ್ಷಸ ಸ್ವಲ್ಪವೂ ಅರ್ಥ ಮಾಡಿಕೊಳ್ಳಿಲ್ಲ. ಅಂದಹಾಗೆ ನಾನು ಕಾಲೇಜ್ಗೆ ಯಾಕೆ ಓದು ಮುಗಿಯೋ ಮುಂಚೆಯೇ ಕೆಲಸ ದಿಟ್ಟಿಸುವ ಸಾಮರ್ಥ್ಯ ನನಗಿದೆ ಅಂತ ಸ್ವಲ್ಪ ಹೆಮ್ಮೆಯಿಂದ ಅಂದೆ. ಕೂಲಿಂಗ್ ಗ್ಲಾಸ್ ಇರಲಿಲ್ಲ, ಇದ್ದಿದ್ರೆ ಹಾಕ್ಕೊಳ್ತಾ ಇದ್ದೆ ಸ್ಟೈಲಾಗಿ. ಅವರು ನನ್ನ ಒಂದು ಬಾರಿ ನೋಡಿದ್ರು. ನಿನ್ನ ಹಳೆ ಕೆಲಸಕ್ಕೆ ಅಷ್ಟೊಂದು ತಾಕತ್ತಿತ್ತಾ ಅಂತ ಅಂದರು. ಓಯ್, ನಾನೇನು ಕದ್ದು ಕೆಲಸ ಮಾಡ್ಕೊಂಡಿಲ್ಲ, ನನ್ನ ಟ್ಯಾಲೆಂಟ್ನಿಂದ ಕೆಲಸ ಪಡೆದಿದ್ದೀನಿ, ಅದು ನಿನ್ನ ಆಫೀಸ್ನಲ್ಲೇ ಅಂತ ಆವೇಶದಿಂದ ಮುಂದಕ್ಕೆ ಬಾಗಿ ಕೂಗಿದೆ. ಅವರು ಒಂದು ರೀತಿ ನಕ್ಕರು. ಯಾಕೆ ನಗ್ತಿದ್ಯಾ? ನನ್ನಲ್ಲಿ ಸಿಟ್ಟು ಉಕ್ಕಿ ಬಂತು. ನನ್ನ ಟ್ಯಾಲೆಂಟ್ ತುಳಿದಾಗ ಹೀಗಾಗುತ್ತಲ್ವಾ? ಓಯ್, ಏನು ಮಾತಾಡದೆ ಸುಮ್ಮನೆ ಇದೆಯಾ ಯಾಕೆ? ಶ್ರೀ, ನಿಂಗೆ ತುಂಬ ಟ್ಯಾಲೆಂಟ್ ಇದೆ, ನೀನು ತುಂಬ ಇಂಟೆಲಿಜೆಂಟ್, ಸರಿನಾ? ನನ್ನನ್ನು ಕೆಲಸ ಮಾಡೋಕೆ ಬಿಡು, ಬೇಕಿದ್ದರೆ ಆ ರೂಮ್ಗೆ ಹೋಗಿ ಮಲಗು ಅಂತ ಅಂದರು ಅವರು. ನನ್ನ ಟ್ಯಾಲೆಂಟ್ ನೋಡಿ ನಿನಗೆ ಅಸೂಯೆ ಅಲ್ವಾ ಅಂತ ಸಿಟ್ಟಾಗಿ ಟೇಬಲ್ನಿಂದ ಇಳಿದು ಆ ರೂಮ್ಗೆ ಹೋಗ್ಬಿಟ್ಟೆ. ಅಲ್ಲಿ ಹಾಸಿಗೆ ಮೇಲೆ ಬಿದ್ದೆ. ಹೊಟ್ಟೆ ತುಂಬ ತಿಂದ ಕಾರಣ ಚೆನ್ನಾಗಿ ನಿದ್ರೆ ಬಂತು. ಶಾಂತವಾಗಿ ಕಣ್ಮುಚ್ಚಿದೆ. ಅದೇ ಒಂದು ವರ್ಷದಿಂದ ನಿದ್ರೆಯಲ್ಲೂ ನನ್ನ ತುಂಬ ಭಯಗಳು ಮತ್ತು ನೋವುಗಳು ಕಾಡಿದ್ವು. ಅದೆಲ್ಲ ನೆನಪಾಗಿ ಒಮ್ಮೆಲೆ ನನ್ನ ಮೈ ನಡುಗ್ತು. ಆದರೂ ಆ ಯೋಚನೆಗಳನ್ನೆಲ್ಲ ಬದಿಗಿಟ್ಟು ಕಣ್ಣು ಮುಚ್ಚಿಕೊಂಡೆ. ನಿಧಾನವಾಗಿ ನಿದ್ರೆಗೆ ಜಾರಿದೆ. ನಾನು ಮಲಗಿದ್ರೆ ಕನಿಷ್ಠ ಎರಡು ಮೂರು ಗಂಟೆಗಳ ಹಾಗೆ ಮಲಗಿಬಿಡ್ತಿದ್ದೆ. ಏನಾದರೂ ಶಬ್ದ ಅಥವಾ ಯಾರಾದರೂ ಎಬ್ಬಿಸಿದ್ರೆ ಹೊರತು ನನಗೆ ಎಚ್ಚರ ಆಗಲ್ಲ. ಚಿಕ್ಕಂದಿನಿಂದಲೂ ಈ ಕುಂಭಕರ್ಣ ನಿದ್ರೆ ಯಾಕೆ ಅಂತ ನನಗೆ ಅರ್ಥ ಆಗಲ್ಲ. ಆದರೂ ಎಲ್ಲ ನಮ್ಮ ಒಳ್ಳೆಯದಕ್ಕೆ ಅಂದ್ಕೊಳ್ಳುವುದೇ. ಯಾರೋ ನನ್ನ ತಲೆ ನೇವರಿಸುತ್ತಾ ಇದ್ದರು. ನನಗೆ ಎಚ್ಚರ ಆಯಿತು. ಆದರೆ ಕಣ್ಣು ತೆರೆಯಲು ಮನಸ್ಸು ಬರಲಿಲ್ಲ. ಅದು ಅಗಸ್ತ್ಯ ಅಂತ ನಿಧಾನವಾಗಿ ಅರ್ಥ ಆಯಿತು.
ಸೆನೋರಿಟಾ, ಆರು ಗಂಟೆ ಆಗಿದೆ ಎದ್ದೇಳು ಅಂತ ಅವ್ರು ಕರೀತಾ ಇದ್ರು. ಮೂರು ಗಂಟೆಗೆ ಮಲಗಿದ್ರೆ ಆರು ಗಂಟೆಗೆ ಎದ್ದೆ ಅಂತ. ಆದರೂ ನನಗೆ ಯಾಕೋ ಎದ್ದೇಳೋದಕ್ಕೆ ಮನಸ್ಸಾಗಲಿಲ್ಲ. ಈ ಹಗಲು ನಿದ್ರೆ ತುಂಬ ಡೇಂಜರಸ್, ಎದ್ದೇಳಲು ಮನಸ್ಸು ಬರುವುದೇ ಇಲ್ಲ, ನಿದ್ರೆ ಬರುತ್ತಲೇ ಇರುತ್ತೆ. ಅವರ ಕೈಯನ್ನು ತೆಗೆದುಕೊಂಡು ನನ್ನ ಕೆನ್ನೆ ಕೆಳಗಿಟ್ಕೊಂಡು ಇನ್ನೊಂದು ಹತ್ತು ನಿಮಿಷ ಮಲಗ್ತೀನಿ ಅಂದೆ. ಮತ್ತೆ ನಿದ್ರೆಗೆ ಜಾರ್ದ. ನನ್ನ ಕೆನ್ನೆಯನ್ನು ಚಿವುಟಿಬಿಟ್ರು. ಚುರುಕಂತ ಹಾಕಿ ಕಣ್ಣು ತೆರೆದು ನೋಡಿದೆ. ಮುನಿಸ್ಕೊಂಡು ತುಟಿ ಕಚ್ಕೊಂಡೆ. ನನ್ನ ಬೆನ್ನಿಗೆ ಕೈ ಹಾಕಿ ಎಬ್ಬಿಸಿ ಕೂರಿಸಿದ್ರು. ಏನೂ ಮಾಡೋಕ್ಕಾಗದೆ ಎದ್ದು ಹೋಗಿ ಮುಖ ತೊಳ್ಕೊಂಡು ಬಂದು ಮತ್ತೆ ಐದು ನಿಮಿಷಗಳಲ್ಲಿ ಇಬ್ಬರು ಕಾರ್ನಲ್ಲಿದ್ವು. ಎಲ್ಲಿಗೆ ಹೋಗ್ತಿದ್ದೀವಿ? ಮನೆ ಕಡೆ ಅಲ್ಲದೆ ಬೇರೆ ಕಡೆ ಕಾರ್ ಹೋಗ್ತಿತ್ತು. ಅವರು ಏನೂ ಮಾತಾಡಲಿಲ್ಲ. ಈ ಸಸ್ಪೆನ್ಸ್ ಗಿಸ್ಪೆನ್ಸ್ ಎಲ್ಲ ನನ್ನಿಂದ ಆಗಲ್ಲ, ಮೊದಲು ಹೇಳು ಅಂತ ಕೈ ಹಿಡಿದು ಅಳ್ಳಾಡಿಸ್ದೆ. ಸ್ವಲ್ಪ ಹೊತ್ತು ಸುಮ್ಮನಿರು ಅಂದರೆ ನಾನು ಮುನಿಸ್ಕೊಂಡು ಕೂತೆ. ಅವನು ಆ ಮುನಿಸನ್ನು ಕೂಡ ಗಮನಿಸಲಿಲ್ಲ. ಕಾರ್ ಎಲ್ಲಿಗೋ ಹೋಗ್ತಿತ್ತು. ಅಗಸ್ತ್ಯನ ಮನೆ ಕಡೆ ಹೋಗ್ತಿದೆ ಅಂತ ಅರ್ಥ ಆಯಿತು ನನಗೆ. ನನ್ನ ಕಣ್ಣುಗಳನ್ನು ನಾನು ನಂಬಲು ಆಗಲಿಲ್ಲ. ಕಾರು ಹೊರಗಡೆ ಅವರು ಏನೋ ಹೇಳೋಕೆ ಬರೋ ಮುಂಚೆಯೇ ಉತ್ಸಾಹದಿಂದ ಕಾರ್ ಇಳಿಯೋಕೆ ಹ್ಯಾಂಡಲ್ ಮೇಲೆ ಕೈ ಇಟ್ಟೆ. ಕಾರ್ ಇಳಿದ್ರೆ ಕಾಲು ಮುರಿತೀನಿ ಅಂತ ಅವನ ಧ್ವನಿ ಗಂಭೀರವಾಗಿ ಬಂತು. ಅವನನ್ನ ಮುನಿಸ್ಕೊಂಡು ನೋಡಿದೆ. ಕೊನೆಗೂ ನಾನು ಮುಂಚೆ ಬಂದ ವಿಷಯ ಇವರಿಗೆ ಗೊತ್ತಾಯ್ತೋ ಏನೋ, ಎಲ್ಲ ಮುಂದೆ ಇವು ನನ್ನ ಬೈತಾರೋ ಏನೋ, ಆ ಯೋಚನೆ ಬಂದ ತಕ್ಷಣ ಹೆದರಿಬಿಟ್ಟೆ. ನನ್ನ ಅಜ್ಜಿ ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ರು. ಮಾತಾಡಿ ಬರ್ತೀನಿ, ಇಲ್ಲೇ ಇರು ಅಂತ ಅಂದರು ಅವರು. ನಾನು ಅಜ್ಜಿನ ನೋಡ್ತೀನಿ ಪ್ಲೀಸ್ ಅಂತ ಬೇಡ್ಕೊಂಡೆ. ಆದರೆ ಆ ಕಲ್ಲೇ ಕರಗಲಿಲ್ಲ. ಬರಬೇಡ ಅಂತ ಕಣ್ಣಿನಿಂದಲೇ ನನ್ನ ಕಾರ್ನಲ್ಲಿ ಬಂಧಿಸಿ ಅವ್ರು ಒಳಗೋದ್ರು. ನಂಗೆ ತುಂಬ ಸಿಟ್ಟು ಬಂತು. ಈ ಗಂಡನಿಗಿಂತ ಭಯೋತ್ಪಾದಕರೇ ಒಳ್ಳೆಯವರು, ಕನಿಷ್ಠ ದಯೆಯಾದರೂ ತೋರಿಸ್ತಾರನ್ಸಿತ್ತು ನನಗೆ. ಮತ್ತೊಂದು ಹದಿನೈದು ನಿಮಿಷಕ್ಕೆ ಅವರು ಬಂದರು. ನಾನು ಮುಖ ಗಂಟಿಗೆ ಹಾಕೊಂಡು ಒಂದು ಕಡೆ ಕೂತಿದ್ದೆ. ಅವರ ಹಿಂದೆ ಕ್ರಿಶ್ ಮತ್ತು ಅಜ್ಜಿ ಬಂದರು. ಕಾರ್ ಇಳೀಲಾ ಅಂತ ಅವರನ್ನು ನೋಡದೆ ಕೇಳಿದೆ. ಏನು ಬೇಕಾಗಿಲ್ಲ. ಅವ್ರ ಮಾತಿಗೆ ನನ್ನ ಮೈ ಉರಿದು ಹೋಯಿತು. ಹೇಗಿದೆಯಾ ಮೊಮ್ಮಗಳೇ? ಅಜ್ಜಿ ನಗ್ತಾ ಅಂದರು. ನೋಡು, ನಿನ್ನ ಮೊಮ್ಮಗ ಕಾರ್ನಿಂದ ಇಳಿಯೋಕೆ ಬಿಡ್ತಿಲ್ಲ ಅಂತ ಕೋಪದಿಂದ ಅಂದೆ. ಅವನ ಬಗ್ಗೆ ನಿನಗೆ ಗೊತ್ತಿಲ್ವಾ? ನಾನೇನು ಮಾತಾಡಲಿಲ್ಲ. ಅವರು ನಮ್ಮ ಮಾತುಗಳನ್ನ ಕೇಳಿಸ್ಕೊಳ್ಳದೆ ಕಿಟಕಿಯಿಂದ ಹೊರಗೆ ನೋಡ್ತಿದ್ರು. ಏನಜ್ಜಿ ಸಮಾಚಾರ? ನಿನ್ನ ಸಮಾಚಾರ ಏನು ಕ್ರಿಶ್ ಅಂತ ಕಣ್ಣು ಮಿಟುಕಿಸಿ ಕೇಳಿದೆ. ನನ್ನ ಮದುವೆಗೆ ನನ್ನ ಅತ್ತೆ ಇನ್ನೂ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಅಂತ ಮುಖ ಗಂಟು ಹಾಕ್ಕೊಂಡು ಅಂದ. ನಾನಿದ್ದೀನಲ್ವಾ ಅಂತ ಆರಾಮಾಗಿರು ಅಂತ ಕಣ್ಣು ಮಿಟುಕಿಸ್ದೆ. ನಿಧಾನವಾಗಿ ಹೇಳ್ತಾ, ಏನಾದರೂ ಮಾಡು ಪ್ಲೀಸ್. ನನ್ನ ಹಿಡಿದುಕೊಂಡ. ಪಾಪ ಕ್ರಿಶ್ ಯಾಕೋ ತುಂಬ ಕಂಗಾಲಾಗಿದ್ದ. ಅವನ ಅತ್ತೆ ಅಷ್ಟು ಜಗಳಗಂಟಿ ಅವರನ್ನು ಒಮ್ಮೆಯಾದರೂ ಭೇಟಿ ಆಗಲೇಬೇಕು. ಅಗಸ್ತ್ಯ ಬೇಗ ಹೋಗೋಣ ಅಂದಾಗ ನಮ್ಮ ಮಾತುಗಳಿಗೆ ಬ್ರೇಕ್ ಹಾಕಿ ಮನೆಗೆ ಹೊರಟವು. ದಾರಿಯುದ್ದಕ್ಕೂ ಯೋಚಿಸ್ತಲೇ ಇದ್ದೆ. ಒಂದು ಬಾರಿ ಕೂಡ ಅಂಕಲ್ ಅವರ ಭೇಟಿಯಾಗಲು ಆಗಲ್ಲ. ಕ್ರಿಶ್ ಹೇಳಿದ ಮಾತು ಕೇಳಿದರೆ ಅವರು ನನಗೆ ನಿಜ ಹೇಳೋನಂತೆ ಕಾಣಲಿಲ್ಲ. ಅಂದಹಾಗೆ ಅಗಸ್ತ್ಯನಿಗೆ ಮದುವೆ ಮಾಡಬೇಕು ಅಂತ ಅವರ ಆಸೆ. ಈಗ ನನ್ನ ಜೊತೆ ಮದುವೆ ಆಗಿದೆಯಲ್ಲ, ಅವ್ರಿಗೆ ನನ್ನ ಮೇಲೆ ತುಂಬ ಸಿಟ್ಟಿರಬೇಕು. ನಾನು ಅಂಕಲ್ ಅವ್ರನ್ನ ಭೇಟಿಯಾಗಿ ಮಾತಾಡಬೇಕು. ಆದರೆ ಅಗಸ್ತ್ಯನಿಗೆ ಗೊತ್ತಾದರೆ ಆ ಕೋಪವನ್ನು ನನ್ನ ಸ ನನ್ನಿಂದ ಸಹಿಸೋಕ್ಕಾಗತ್ತಾ? ಅವನು ಕೋಪದಲ್ಲಿದ್ದಾಗ ಬೇರೆಯವರು ಹೇಳಿದ್ದನ್ನು ಸುಲಭವೂ ಕೇಳಲ್ಲ. ಆಗ ನಮ್ಮಿಬ್ಬರ ಮಧ್ಯೆ ದೂರ ಹೆಚ್ಚಾದರೆ? ಬೇಡ ಬೇಡ, ಹಾಗಾಗಬಾರ್ದು. ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ಡ್ಯಾಡಿ ಹತ್ರ ಈ ವಿಷಯ ಹೇಳಿ ಡ್ಯಾಡಿಯಿಂದ ಏನಾದರೂ ಸಹಾಯ ಕೇಳಬೇಕು. ನನ್ನ ಯೋಚನೆಯಲ್ಲಿ ನಾನಿರುವಾಗ ಮನೆಗೆ ಬಂದರು. ಅವರು ಕರೆಯೋವರೆಗೆ ನನಗೆ ಎಚ್ಚರ ಆಗಲಿಲ್ಲ. ಕಾರಿಳಿದು ಬೊಂಬೆಯಂತೆ ಒಳಗೆ ನಡ್ಕೊಂಡು ಹೋದೆ. ಯೋಚನೆಗಳು ನನ್ನ ತಲೆಯಲ್ಲಿ ಗಿರ್ರನೆ ತಿರುಗ್ತಲೇ ಇದ್ವು. ರೂಮ್ಗೆ ಹೋಗಿ ಹಾಸಿಗೆ ಮೇಲೆ ಕುಸಿದು ಕುಳಿತು ದೀರ್ಘವಾಗಿ ಯೋಚಿಸ್ತಾ ಇದ್ದೆ. ಅವರು ಫ್ರೆಶ್ ಆಗಿ ಬಂದರು. ಇದ್ಯಾವುದನ್ನು ಗಮನಿಸೋ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಅವರು ಖಂಡಿತ ಕೇಳ್ತಾರೆ ಅನ್ನೋ ವಿಷಯ ನೆನಪೇ ಇರಲಿಲ್ಲ ನನಗೆ. ನನ್ನಲ್ಲಾಗೋ ಪ್ರತಿ ಚಿಕ್ಕ ಬದಲಾವಣೆಯನ್ನು ಅವರು ಸುಲಭವಾಗಿ ಗುರುತಿಸ್ಬಿಡ್ತಾರೆ. ಅವರು ಬಂದು ನನ್ನ ಪಕ್ಕದಲ್ಲಿ ಕೂತರು. ಆದರೂ ನನ್ನ ಯೋಚನೆಗಳಿಗೆ ಕೊನೆ ಇರಲಿಲ್ಲ. ನನ್ನ ಗಲ್ಲ ಹಿಡಿದು ಅವರ ಕಡೆ ತಿರುಗಿಸ್ಕೊಂಡ್ರು. ಬೆಚ್ಚಬಿದ್ದು ಕಣ್ಣು ದೊಡ್ಡದು ಮಾಡಿ ನೋಡಿದೆ. ಇಲ್ಲೇನಿದೆಯೋ ಟಕಟಕ ಅಂತ ಹೇಳಿಬಿಡು ಅಂತ ಇನ್ನೊಂದು ಕೈ ನನ್ನ ತಲೆ ಹತ್ತಿರ ಇಟ್ಟು ತೋರಿಸಿದ್ರು. ನನ್ನ ಮೇಲೆ ನೀನು ಕೋಪಗೊಂಡಿದ್ದೀಯಾ ಅಂತ ಗಲಿಬಿಲಿಯನ್ನು ಮುಚ್ಚಿಡ್ದು ಹೇಳಿದೆ. ಅವ್ರ ಕಣ್ಣು ಸಣ್ಣದು ಮಾಡಿ ನೋಡ್ತಿದ್ರು. ಕೋಪಕ್ಕೊಂದು ನಿರ್ದಿಷ್ಟ ಕಾರಣ ಇರಬೇಕು ಅಂತ ಮುಖ ಗಂಟು ಹಾಕೊಂಡು ಅಂದರು. ಕಾರಣ ಇದೆ ಅಲ್ವಾ? ಇಲ್ವಾ? ನಾನಂದರೆ ನಿಂಗೆ ಸ್ವಲ್ಪನೂ ಗೌರವ ಇಲ್ವಲ್ಲ, ಚಿಕ್ಕವಳಲ್ವಾ ಅಂತ ಮುಖ ತಿರುಗಿಸ್ಕೊಂಡೆ. ನನ್ನೆರಡು ಕೆನ್ನೆಗಳನ್ನ ಗಟ್ಟಿಯಾಗಿ ಹಿಡಿದು ಅವ್ರ ಕಡೆ ತಿರುಗಿಸ್ಕೊಂಡ್ರು. ಏನು ಹೇಳ್ತಿದ್ಯಾ? ಅವ್ರ ಕಣ್ಣುಗಳು ನನ್ನನ್ನೇ ತೀಕ್ಷ್ಣವಾಗಿ ನೋಡ್ತಾ ಇದ್ವು. ಅವಾಗ ಅರ್ಥ ಆಯಿತು ನಾನು ಏನಂದೆ ಅಂತ. ಅವರು ಎಂದಿಗೂ ನನ್ನನ್ನು ಕಡೆಗಣಿಸಿಲ್ಲ, ಅದು ನನಗೆ ಗೊತ್ತು, ಅವರಿಗೂ ಗೊತ್ತು. ಬೇಕಂತಲೇ ನನಗೆ ಕೋಪ ತರಿಸಲು ಚುಡಾಯಿಸ್ತಿರ್ತಾರೆ ಅಂತ ಗೊತ್ತಿದ್ರೂ ನಾನು ಹೀಗೆ ಯಾಕಂದೆ ಅಂತ ನನಗೆ ಗೊತ್ತಾಗಲಿಲ್ಲ. ಓಹೋ ಮೈ ಗಾಡ್, ಒಂದು ಮುಚ್ಚಿಡೋ ಹೋಗಿ ಇನ್ನೊಂದನ್ನು ಹೇಳಿಬಿಟ್ನಾ? ಅವರಂಥವ್ರಿಗೆ ಸಿಟ್ಟು ಸರ್ರನೆ ಬರುತ್ತೆ. ಆದರೆ ಈ ಬಾರಿ ಬಲವಂತವಾಗಿ ಕೋಪ ತಡೆದುಕೊಳ್ತಿರೋ ಥರ ಅವರ ಮುಖ ಕೆಂಪಾಗಿತ್ತು. ಚಿಕ್ಕವಳ? ಯಾವ ರೀತಿ ನಾನು ನಿನ್ನನ್ನು ಚಿಕ್ಕವಳಂತ ಮಾಡಿದೆ? ಅವ್ರು ನೇರವಾಗಿ ನನ್ನನ್ನೇ ನೋಡಿ ಕೇಳ್ತಿದ್ರೆ ಉತ್ತರ ಇರಲಿಲ್ಲ ನನ್ನ ಹತ್ರ. ಎಂಜಲು ನುಂಗುತ್ತಾ ನೋಡಿದೆ. ಅವರ ಮುಖ ರೌದ್ರವಾಗಿತ್ತು. ನನ್ನ ಗಂಟಲಲ್ಲಿ ಮಾತು ಹೊರಗೆ ಬರ್ತಿಲ್ಲ. ಏನೋ ಹೇಳೋಕೆ ಪ್ರಯತ್ನ ಮಾಡ್ತಿದ್ರು, ನನ್ನಿಂದ ಆಗಲಿಲ್ಲ. ತಕ್ಷಣ ಅಲ್ಲಿಂದ ಎದ್ದು ಹೊರಗೆ ಹೋಗ್ಬಿಟ್ರು. ಅವರ ಹಿಂದೆ ಹೋಗೋ ಧೈರ್ಯ ನನಗಿರಲಿಲ್ಲ. ಮತ್ತೊಂದು ಅರ್ಧ ಗಂಟೆ ಹೇಗೆ ಕಳೆದು ಹೋಯಿತೋ ನನಗೆ ಗೊತ್ತಿಲ್ಲ. ಕಾಲಿಂಗ್ ಬೆಲ್ ಕೇಳಿದಾಗ ಅವ್ರು ಬಂದಿದ್ದಾರೆ ಅನ್ನೋ ಖುಷಿಯಿಂದ ಬಾಗಿಲು ತೆರೆದೆ. ನಮ್ಮ ಕೆಲಸದವರಿದ್ದರು. ನನಗೆ ಸುಸ್ತು ಬಂದಿತ್ತು. ರಾತ್ರಿ ಊಟಕ್ಕೆ ಏನು ಮಾಡಲಿ ಅಮ್ಮವ್ರೆ ಅಂತ ಕೇಳಿದರು. ಏನಾದರೂ ಮಾಡು, ನಂಗೆ ತಲೆನೋವಿದೆ, ನಾನು ಮಲಗ್ತೀನಿ ಅಂತ ಅಂದೆ. ಕಾಫಿ ಕೊಡ್ಲಾ ಅಮ್ಮ? ಬೇಡ. ಗಂಟಲು ಒಣಗಿದ್ರಿಂದ ಫ್ರಿಜ್ನಲ್ಲಿ ನೀರು ಕುಡಿದು ರೂಮ್ಗೆ ಹೋದೆ.
ನಾವಿಬ್ಬರು ಯಾವಾಗಲೂ ಕೂರೋ ಗಾಜಿನ ಬಾಗಿಲಿನ ಪಕ್ಕದ ಸೋಫಾದಲ್ಲಿ ಒರಗಿ ಕಣ್ಮುಚ್ಕೊಂಡೆ. ಬೇಡವೆಂದರೂ ಅವರಿಗೆ ಸಿಟ್ಟು ತರಿಸಿದೆ ಅಂತ ಅನ್ನಿಸ್ತು. ಅವರು ಮೇಲ್ನೋಟಕ್ಕೆ ಗಂಭೀರವಾದ ಸಮುದ್ರ, ಆದರೆ ಒಳಗೆ ಮನಸ್ಸು ಒಂದು ಸ್ವಚ್ಛವಾದ ಸರೋವರ. ಒಂದು ಹನಿ ಕೆಸರು ಹಾಕಿದರೂ ಆ ಸ್ವಚ್ಛತೆ ಕೆಟ್ಟು ಹೋಗುತ್ತೆ. ನಾವು ಚಿಕ್ಕ ವಿಷಯ ಅಂತ ಅಂದ್ಕೊಳ್ಳುವ ಆ ಚಿಕ್ಕ ವಿಷಯ ಅವರ ಮನಸ್ಸಿನ ಸಾವಿರ ಸುಡುಗಾಳಿಗಳನ್ನು ಸೃಷ್ಟಿಸುತ್ತೆ. ಒಂದು ಗಂಟೆ, ಎರಡು ಗಂಟೆ ಅವರು ಮನೆಗೆ ಬರಲಿಲ್ಲ. ನಾನೊಬ್ಬಳೇ ಇದ್ದರೆ ಹೆದರ್ತೀನಿ ಅಂತ ನನಗೋಸ್ಕರ ಬರ್ತಾರೆ ಅಂತ ನನಗೆ ಗೊತ್ತು. ಎಂಟು ಮೂವತ್ತಕ್ಕೆ ಕೆಲಸದವರು ಹೊರಗೆ ಹೋದರು. ರೂಮ್ನಲ್ಲಿರಲು ಆಗದೆ ಹಾಲಿಗೆ ಬಂದು ಕೂತೆ. ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಆ ಮನೆಯಲ್ಲಿ ನಾನೊಬ್ಬಳೇ ಇದ್ದೀನಿ ಅನ್ನೋ ಯೋಚನೆ ಬಂದಾಗ ಸ್ವಲ್ಪ ನಡುಕ ಬಂತು. ಹೊರಗೆ ಕಾರ್ ನಿಂತ ಶಬ್ದ ಕೇಳಿಸ್ತು. ಜೋರಾಗಿ ಉಸಿರು ತೆಗೆದುಕೊಂಡೆ. ಕಾಲಿಂಗ್ ಬೆಲ್ ಒತ್ತದೆ ನೇರವಾಗಿ ಬಾಗಿಲು ತೆರೆದು ಒಳಗೆ ಬಂದರು. ಅವರ ಮುಖ ಶಾಂತವಾಗಿತ್ತು. ಅಲ್ಲಿಯೇ ಇದ್ದ ನನ್ನನ್ನು ನೋಡದೆ ರೂಮ್ಗೆ ಹೋಗ್ಬಿಟ್ರು. ನಾನು ಧೈರ್ಯ ತಂದುಕೊಂಡು ಹೋಗುವಾಗ ಅವರು ವಾಶ್ರೂಮ್ನಲ್ಲಿ ಇದ್ದರು. ಅವರ ಡ್ರೆಸ್ ತೆಗೆದಿಟ್ಟು ತುಂಬ ಹೊತ್ತಿನವರೆಗೆ ಹಾಗೆ ಕೂತಿದ್ದೆ. ಅಷ್ಟರ ರಾತ್ರಿ ತಲೆ ತೊಳೆದುಕೊಂಡ್ರು ಅಂತ ಗೊತ್ತಾಯಿತು. ಅವರನ್ನು ಬೈಯೋಕೆ ನನಗಾಗಲಿಲ್ಲ. ಆ ಒಂದು ಕ್ಷಣ ನನಗೆ ಆ ಅರ್ಹತೆ ಇಲ್ಲ ಅನ್ನಿಸ್ತು. ನನಗಾಗೆ ನನ್ನ ಮೇಲೆ ಯಾರಾದರೂ ಕೋಪ ಮಾಡಿಕೊಂಡ್ರೆ ನನಗೇನು ತೋಚಲ್ಲ, ತುಂಬ ಅಳು ಬರುತ್ತೆ. ಆ ದುಃಖವನ್ನು ಬಲವಂತವಾಗಿ ತಡೆದುಕೊಂಡೆ. ಅವರ ಬಾಯಿಂದ ಮಾತು ಹೊರಗೆ ಬರದಿದ್ದರೆ ನನ್ನ ಕಣ್ಣೀರು ಕಟ್ಟೆಯೊಡೆದು ಬರುತ್ತೆ ಅನ್ನುವಾಗ ಹಸಿವಾಗಿದೆ ಬನ್ನಿ ತಿನ್ನೋಣ ಅವರು ನನ್ನ ಜೊತೆ ಮಾತಾಡಿದಾಗ ಉಸಿರು ತೆಗೆದುಕೊಂಡೆ. ತಲೆ ಅಲುಗಾಡಿಸಿ ಅವನ ಜೊತೆ ಕೆಳಗೆ ಬಂದೆ. ಅವರು ರಾತ್ರಿ ಅನ್ನವನ್ನೇ ತಿನ್ನಲ್ಲ. ನಾನೇನೋ ಹೇಳಿದಾಗ ಕೆಲಸದವರು ಇನ್ನೇನೋ ಮಾಡಿದರು. ಅವರು ವೆಜಿಟೇಬಲ್ ರೈಸ್ ಹಾಕ್ಕೊಂಡು ತಿಂತಾಯಿದ್ರು. ಒಂದು ಮಾತು ಕೂಡ ಮಾತಾಡಲಿಲ್ಲ. ಆ ಮನೆಯಲ್ಲಿ ಇಬ್ಬರು ಇದ್ದೇವೆ. ಇಡೀ ಮನೆ ನಿಶಬ್ದದಿಂದ ತುಂಬ ಹೋಗಿತ್ತು. ನನಗಂತೂ ಮಾತಾಡೋಕೆ ತುಂಬ ಭಯ ಆಗ್ತಿತ್ತು. ಅವರು ಮಾಮೂಲಿಯಾಗಿಯೇ ಇರೋ ಹಾಗೆ ಕಂಡರು. ತಿಂದ ತಕ್ಷಣ ಅವ್ರು ಹೋಗ್ಬಿಟ್ರು. ಪಾತ್ರೆಗಳನ್ನೆಲ್ಲ ಕಿಚನ್ಗೆ ಇಟ್ಟು ನೀರು ತೆಗೆದುಕೊಂಡು ಹೋದೆ. ನಾನು ಹೋಗುವಾಗ ಹಾಸಿಗೆಗೆ ಒರಗಿ ಕೂತಿದ್ರು. ಸುಮ್ಮನೆ ಅವರ ಪಕ್ಕದಲ್ಲಿ ಹೋಗಿ ಕೂತೆ. ಅವರು ನನ್ನನ್ನು ನೋಡಲೇ ಇಲ್ಲ. ಇದಕ್ಕಿಂತ ಕೋಪದಲ್ಲಿ ಎರಡು ಮಾತು ಬೈದಿದ್ರೆ ಅಥವಾ ಕೋಪದಲ್ಲಿ ನೋವು ಮಾಡಿದ್ರು ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಸುಮ್ಮನೆ ಇನ್ನೊಂದು ಕಡೆ ತಿರುಗಿ ಮಲಕ್ಕೊಂಡೆ. ಯಾಕೋ ಪಕ್ಕ ಪಕ್ಕದಲ್ಲೇ ಇದ್ದರೂ ಸಮುದ್ರದಷ್ಟು ದೂರ ನಮ್ಮ ಮಧ್ಯೆ ಇರೋ ಹಾಗೆ ಅನ್ನಿಸ್ತಾ ಇದೆ. ನಮ್ಮ ಬದುಕಿನಲ್ಲಿ ಒಂದೊಂದು ಕ್ಷಣ ಹೇಗೆ ಬದಲಾಗುತ್ತೋ ನಮಗೆ ಅರ್ಥವಾಗೋಲ್ಲ. ನನಗೆ ಆ ಕ್ಷಣವೇ ಆ ಸತ್ಯ ಅರ್ಥ ಆಯಿತು. ಕತೆ ಮುಂದುವರಿಯುತ್ತೆ. Thank you so much for watching.